ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಕಾಂಗ್ರೆಸ್ ಶಾಸಕರ ಜೊತೆಯಲ್ಲಿ ಸುರ್ಜೇವಾಲಾ ಅವರ ಸಭೆ ಮುಂದುವರಿತಾ ಇದೆ. ಸಭೆಗೆ ಮಾಜಿ ಸಚಿವ B Nagendra ಅವರು ಕೂಡ ಹಾಜರಾಗಿದ್ದಾರೆ. ವಾಲ್ಮೀಕಿ ಸಮುದಾಯದಲ್ಲಿ ನಡೆದಂತಹ ಒಂದು ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ ಜೈಲಿನ ಒಂದು ರುಚಿಯನ್ನು ಕೂಡ ಕಂಡಿದ್ರು ಸಚಿವರು. ಅದಾದ ಬಳಿಕ ಸಚಿವ ಸ್ಥಾನವನ್ನು ಕಳ್ಕೊಂಡ್ರು. ಇದೀಗ ಮಾಜಿ ಸಚಿವ B Nagendra ವಾಲ್ಮೀಕಿ ನಿಗಮ ಅಕ್ರಮ ಆರೋಪಕ್ಕೆ ಸಂಬಂಧಪಟ್ಟಂತೆ ವಿವರಣೆ ಕೊಟ್ಟಿದ್ದಾರೆ. ಹಗರಣದಲ್ಲಿ ತಮ್ಮದು ಯಾವುದೇ ರೀತಿಯಲ್ಲೂ ಕೂಡ ಪಾತ್ರ ಇಲ್ಲ, ಅಧಿಕಾರಿಗಳ ಎಡವಟ್ಟಿಗೆ ಇದೆಲ್ಲವೂ ಕೂಡ ಆಗಿದ್ದು ಇದು ನಿಮ್ಮ ಗಮನಕ್ಕೂ ಕೂಡ ಬಂದಿದೆ ಅಂತ ಸುರ್ಜೇವಾಲಾ ಅವರಿಗೆ ವಿವರಣೆ ಕೊಟ್ಟಿದ್ದಾರೆ. ಇನ್ನು CBIಗೆ ಈ ಪ್ರಕರಣ ಈಗ ಹಸ್ತಾಂತರ ಆಗಿದೆ. ಯಾಕಂದರೆ ಹೈಕೋರ್ಟ್ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಆದೇಶ ಹೊರಡಿಸಿತ್ತು. ಹೀಗಾಗಿ CBIಗೆ ಕೇಸ್ ವರ್ಗಾವಣೆ ಆಗಿರೋದ್ರಿಂದ ಈ ಪ್ರಕರಣವನ್ನು ನಾನು ಎದುರಿಸ್ತೀನಿ ಅಂತ ನಾಗೇಂದ್ರ ಅವರು ಹೇಳಿದಾರಂತೆ. ಸಭೆಯಲ್ಲಿ ಶಾಸಕ ಅಜಯ್ ಸಿಂಗ್, ಅನ್ನಪೂರ್ಣ ತುಕಾರಾಮ್, ನಾರಾ ಭರತ್ ರೆಡ್ಡಿ ಅವರು ಕೂಡ ಹಾಜರಾಗಿದ್ದರು. ಇದೇ ಸಂದರ್ಭದಲ್ಲಿ B Nagendra ಅವರು ಕೂಡ 1-to-1 ಸಭೆಯಲ್ಲಿ ಭಾಗಿಯಾಗಿದ್ದಾಗ ಸುರ್ಜೇವಾಲಾ ಅವರು ಈ ಹಗರಣ ನಿಮ್ಮ ಗಮನಕ್ಕೆ ಹೇಗೆ ಬರಲಿಲ್ಲ ಅಂತ ಅವ್ರನ್ನ ಪ್ರಶ್ನೆ ಮಾಡಿದ್ರು. ಮುಂದೆ ಈ ಪ್ರಕರಣ CBIಗೆ ಹೋಗ್ತಾ ಇದೆ, ಸರ್ಕಾರಕ್ಕೂ ಕೂಡ ಇದು ಸಮಸ್ಯೆ, ಹೀಗಾಗಿ ನೀವೇನು ಮಾಡ್ತಾ ಇದ್ದೀರಿ ಇದಕ್ಕೆ ಸಂಬಂಧಪಟ್ಟಂತೆ ಅಂತ B Nagendra ಅವ್ರನ್ನ ಪ್ರಶ್ನೆ ಮಾಡಿದ್ರು. ಇದಕ್ಕೆ B Nagendra ಅವರು ಈ ಪ್ರಕರಣ ಏನು ಆಯಿತು, ಇದು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಆಗಿರುವಂಥದ್ದು, ಇದು ನಿಮಗೂ ಕೂಡ ಗೊತ್ತಿದೆ, CBIಗೆ ವರ್ಗಾವಣೆ ಆದರೆ ಅದನ್ನು ಎದುರಿಸೋದಕ್ಕೆ ನಾನು ಸಿದ್ಧನಿದ್ದೀನಿ ಅಂತ B Nagendra ಅವರು ಸುರ್ಜೇವಾಲಾ ಅವರಿಗೆ ಮಾಹಿತಿ ಕೊಟ್ಟಿದ್ದಾರಂತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, ಶಾಂತಿನ ಕ್ರಾಂತಿನ ಅನ್ನುವಂತಹ ಚರ್ಚೆಗಳು ನಡೀತಾ ಇರುವ ಸಂದರ್ಭದಲ್ಲಿ ಎಲ್ಲ ಗೊಂದಲಗಳಿಗೆ ಸುರ್ಜೇವಾಲಾ ಅವರು ತೆರೆ ಎಳಿತಾ ಇದ್ದಾರೆ. ಈ ನಡುವೆ ಇವತ್ತು ಕೂಡ 1-to-1 ಮಾತುಕತೆ ನಡೀತು, ಚರ್ಚೆ ನಡೀತು. ಏನೆಲ್ಲ ಚರ್ಚೆಯಾಗಿದೆ, ಈ ಎಲ್ಲ ಗೊಂದಲಗಳಿಗೆ ಫುಲ್ ಸ್ಟಾಪ್ ಇಡ್ತಾರಾ? B Nagendra ಅವರ ಜೊತೆಯಲ್ಲಿ ಏನೆಲ್ಲ ಚರ್ಚೆ ಆಯಿತು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಕಳೆದ ವಾರ randeep singh surjewala ಕೆಪಿಸಿಸಿ ಕಚೇರಿಯಲ್ಲಿ ಹಳೆ ಮೈಸೂರು ಭಾಗದ ಶಾಸಕರ ಜೊತೆ ಸಭೆಯನ್ನ ಮಾಡಿದ್ರು. ಇದೀಗ ಎರಡನೇ ಹಂತದ ಸಭೆ ನಡೀತಾ ಇದೆ. ಇವತ್ತು ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ ಭಾಗದ ಶಾಸಕರ ಜೊತೆ ಅವರು ಸಭೆಯನ್ನು ನಡೆಸ್ತಾ ಇದ್ದಾರೆ. ಸಭೆಯಲ್ಲಿ ಹಲವು ವಿಷಯಗಳ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ. ಶಾಸಕರ ಜೊತೆ 1-to-1 ಸಭೆಯನ್ನ ಮಾಡ್ತಾ ಇರೋದ್ರಿಂದ ಅವರ ಅಭಿಪ್ರಾಯಗಳನ್ನು ಕೂಡ ಇವತ್ತು ಸುರ್ಜೇವಾಲಾ ಅವರ ಮುಂದೆ ಇಟ್ಟಿದ್ದಾರೆ. ತಮ್ಗಾಗ್ತಾ ಇರುವಂತಹ ಅನುದಾನದ ಸಮಸ್ಯೆ, ಕ್ಷೇತ್ರದಲ್ಲಿ ಆಗ್ತಾ ಇರುವಂತಹ ತೊಂದರೆಗಳು, ಜೊತೆಗೆ ಸಚಿವರು ಸ್ಪಂದನೆಯನ್ನ ಕೊಡದೇ ಇರುವಂತದ್ದು, ಅದರ ಜೊತೆಗೆ ತಾವು ಶಿಫಾರಸು ಪತ್ರಗಳನ್ನ ಕೊಟ್ರೆ ಅದಕ್ಕೆ ಮನ್ನಣೆಯನ್ನ ಕೊಡದಿರುವಂತಹ ಘಟನೆಗಳು ಕೂಡ ಇದೆ. ಹಾಗಾಗಿ ಈ ಎಲ್ಲ ವಿಚಾರಗಳ ಬಗ್ಗೆ ಇವತ್ತು ಸುರ್ಜೇವಾಲಾ ಅವರ ಗಮನಕ್ಕೆ ಸುಮಾರು 6-7 ಶಾಸಕರು ಇವತ್ತು ಗಮನಕ್ಕೆ ತಂದಿದ್ದಾರೆ. ಸೊ ಇದರ ಜೊತೆಗೆ ಬಳ್ಳಾರಿಯ ನಾಗೇಂದ್ರ ಅವರು ಕೂಡ ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿದ್ದಾರೆ. ಸುರ್ಜೇವಾಲಾ ಅವರ ಜೊತೆ ಇನ್ನೂ ಕೂಡ ಅವರ ಮಾತುಕತೆ ಮುಂದುವರೆದಿದೆ. ನಾರಾ ಭರತ್ ರೆಡ್ಡಿ, ಸಂಡೂರಿನ ಅನ್ನಪೂರ್ಣ ತುಕಾರಾಮ್ ಹಾಗೆ ನಾಗೇಂದ್ರ ಅವರ ಜೊತೆ ಈಗ ಸುರ್ಜೇವಾಲಾ ಅವರು ಮಾತುಕತೆಯನ್ನ ಮುಂದುವರಿಸಿದ್ದಾರೆ. ಸೊ ನಾಗೇಂದ್ರ ಅವರು valmiki hagarama ಬಗ್ಗೆ ಅಲ್ಲಿ ಸುರ್ಜೇವಾಲಾ ಅವರ ಮುಂದೆ ಕೆಲವೊಂದು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಯಾಕೆಂದ್ರೆ CBI ತನಿಖೆಗೆ ಕೇಸನ್ನ ಕೊಟ್ಟಿರೋದ್ರಿಂದ ನಾಗೇಂದ್ರ ಅವರು ಸಚಿವ ಸ್ಥಾನದ ಮೇಲೆ ಕಣ್ಣನ್ನ ಇಟ್ಟಿದ್ರು. ಆದ್ರೆ CBI ಪ್ರಕರಣ ದಾಖಲಿಸಿರೋದ್ರಿಂದ ನಾಗೇಂದ್ರ ಅವರಿಗೆ ಅದು ಅಲ್ಲೂ ಮತ್ತೆ ಸಂಕಷ್ಟ ಎದುರಾಗುವಂತ ಸಾಧ್ಯತೆಗಳಿದೆ. ಅದರ ಜೊತೆಗೆ ಸಚಿವ ಸ್ಥಾನಕ್ಕೆ ಏನ್ ಕಣ್ಣಿಟ್ಟಿದ್ರು ಅದು ಕೂಡ ಮಿಸ್ ಆಗುವಂತ ಸಾಧ್ಯತೆಗಳು ಬಹುತೇಕವಾಗಿ ಹೆಚ್ಚಿದೆ. ಸೊ ಈ ಹಿನ್ನೆಲೆಯಲ್ಲಿ ಏನೆಲ್ಲ ಆಗಿದೆ ಮತ್ತೆ CBI ಪ್ರಕರಣವನ್ನು ಕೂಡ ನಾನು ಗಂಭೀರವಾಗಿ ತೆಗೆದುಕೊಂಡಿದ್ದೇನೆ, ಅದನ್ನು ಕೂಡ ನಾನು ಸಮರ್ಥವಾಗಿ ಎದುರಿಸ್ತೇನೆ, ಇದರಲ್ಲಿ ನನ್ನ ತಪ್ಪೇನಿಲ್ಲ. ಇದು ನಿಮ್ಮ ಗಮನಕ್ಕೂ ಕೂಡ ಈಗಾಗಲೇ ಬಂದಿದೆ, ಹೈಕಮಾಂಡ್ ನಾಯಕರ ಗಮನದಲ್ಲೂ ಕೂಡ ಇದೆ. ಅಧಿಕಾರಿಗಳು ಮಾಡಿರುವಂತಹ ಎಡವಟ್ಟಿಗೆ ಇವತ್ತು ನಾನು ಬಲಿಪಶು ಆಗಿದ್ದೇನೆ ಅನ್ನುವಂತ ವಿಚಾರವನ್ನ ಇವತ್ತು ಸುರ್ಜೇವಾಲಾ ಅವರ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ ಅನ್ನುವಂತ ಮಾಹಿತಿಗಳು ಈಗ ಲಭ್ಯ ಆಗಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಶಿವಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.